ಅಂಕ ನಾಡ
ಹೌದಾ? ಬೆಟಗೇರಿ ತಾಲೂಕು ಡಂಕನಾಡ ದೈಗೊಂಡ ಗೌಡ ಎಂತ ಶ್ರೀಮಂತಿಕಿತ್ತಿವ, ಬಹಳ ದೊಡ್ಡ ಸೌಕರ್ಯ ಇದ್ದವ. ಹಾ, ಬರ್ಲಿ.
ದೈಗೊಂಡ ಗೌಡ
ಹೌದ್ ಹೌದ್.
ಇದ್ದ ದೊಡ್ಡ ಸೌಕಾರ.
ಕಾ
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಗುರುವಿನ ಮರತು ದೈಗೊಂಡ ಗೌಡ ಆಗಿ ಕೂತಪ್ಪ ಮರ.
ಹೌದಾ?
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ದೈಗೊಂಡ ಗೌಡ ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಡಂಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಹುಟ್ಟಿದ ಮ್ಯಾಲ ಹಿಡಿಯಲ್ಲರಿಗೆ ಖಬರ, ಓ ಎಲ್ಲ ನಂದೆ ಅಂತ ಮಾಡಬ್ಯಾಡ ಬಡಿವಾರ. ಹುಟ್ಟಿದ ಮ್ಯಾಲ ಹಿಡಿಯಲ್ಲರಿಗೆ ಖಬರ, ಓ ಎಲ್ಲ ನಂದೆ ಅಂತ ಮಾಡಬ್ಯಾಡ ಬಡಿವಾರ.
ಏ ಬರುವಾಗ ಏನು ತಂದೆ ಇಲ್ಲ, ಹೋಗುವಾಗ ಎಳ್ಳಷ್ಟು ಒಯ್ಯುವುದಿಲ್ಲ.
ಏ
ಬರುವಾಗ ಏನು ತಂದೆ ಇಲ್ಲ, ಹೋಗುವಾಗ ಎಳ್ಳಷ್ಟು ಒಯ್ಯುವುದಿಲ್ಲ. ಏ ಬರ್ತಾನ ಸಿರ್ತಾನ ಇರುದೆಲ್ಲ ಸ್ಥಿರ, ದಾನ ಮಾಡಿ ದಾನ ಸೂರ.
ಹೌದಾ?
ಏ ಢಂಕ ನಾಡ ಕೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ. ಢಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಡಕ್ಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ. ಡಕ್ಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಏ ಹುಟ್ಟಿದ ಮ್ಯಾಲ ಹಿಡಿಯಲ್ಲರಿಗೆ ಖಬರ, ಓ ಎಲ್ಲ ನಂದೆ ಅಂತ ಮಾಡಬ್ಯಾಡ ಬಡಿವಾರ. ಏ ಹುಟ್ಟಿದ ಮ್ಯಾಲ ಹಿಡಿಯಲ್ಲರಿಗೆ ಖಬರ, ಓ ಎಲ್ಲ ನಂದೆ ಅಂತ ಮಾಡಬ್ಯಾಡ ಬಡಿವಾರ. ಏ ಬರುವಾಗ ಏನು ತಂದೆ ಇಲ್ಲ, ಹೋಗುವಾಗ ಎಲ್ಲಷ್ಟು ಒಯ್ಯುವುದಿಲ್ಲ.
ಬರುವಾಗ ಏನು ತಂದೆ ಇಲ್ಲ, ಹೋಗುವಾಗ ಎಲ್ಲಷ್ಟು ಒಯ್ಯುವುದಿಲ್ಲ.
ಏ ಬಡತನ ಸಿರಿತನ ಇರುದೆಲ್ಲ ಸ್ಥಿರ, ದಾನ ಮಾಡಿ ದಾನ ಸೂರ, ದಾನ ಸೂರ. ಢಂಕ ನಾಡ ಢಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಇದ್ದ ದೊಡ್ಡ ಸಾವುಕಾರ.
ಡಂಕ ನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸೌಕಾರ.
ಡಕ್ಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ. ಡಕ್ಕನಾಡ ದೈಗೊಂಡ ಗೌಡ ಇದ್ದ ದೊಡ್ಡ ಸಾವುಕಾರ.
ಹಲೋ,
ಹಾ,
ಅದಕ್ಕ ತಮ್ಮ
ಏನಾಗಿದಿವ?
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕ ಎರಡನೇ ಸಂದಿನ ನಮಸ್ಕಾರ ಯಾವ ರೀತಿಯಾಗಿ ಹೇಳುದಪ್ಪ ಅಂತಂದ್ರ,
ಹಂಗ ಹೇಳ್ತೀರಿವ?
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ.
ಹೌದಾ?
ಹಿರಿಯರಿಗೆ ಹಿರಿತನ ನಮಸ್ಕಾರ, ಕಿರಿಯರಿಗೆ ಕಿಮ್ಮತ್ತಿನ ನಮಸ್ಕಾರ.
ಹೌದು
ಗುರುಗಳಿಗೆ ಗೌರವದ ನಮಸ್ಕಾರ, ಶಿಕ್ಷಕರಿಗೆ ಶಿಸ್ತಿನ ನಮಸ್ಕಾರ.
ಹೌದು ಹೌದು.
ಯಾವ ನನ್ನ ಅಕ್ಕ ತಂಗಿಯರಿಗೆ ಅಕ್ಕರೆಯ ನಮಸ್ಕಾರ.
ಹಾ, ಹೌದು.
ಯಾವ ವೀರ ಸೂರ ಧೀರ
ಹಾ ಹಾ, ಯಾರಿವ?
ಸಂಗೊಳ್ಳಿ ರಾಯಣ್ಣನಂಥ ಅಣ್ಣಂದಿರಿಗೆ ಅಮೃತದಂತ ನಮಸ್ಕಾರಗಳನ್ನ ಹೇಳುತ್ತ
ಹೌದು. ಹೇಳುತ್ತಾ ಹೇಳುತ್ತೀವ ಮಾತ.
ಅದಕ್ಕ ತಮ್ಮ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನಲ್ಲಿ ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಹೌದು. ಏನ್ ಹೇಳ್ತಾರಿವ ಮಾತ?
ಮನೆಗೆ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಮನೆಗೆ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದರೆ ಕುಣದ್ಯಾಡಿ ಕೇಳುವನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಹೌದಾ? ಹೌದು. ಹೌದಾ? ಹೌದು ಹೌದು, ಬಹಳ ಚಂದ ಹೇಳ್ಯಾರಿವ ಮಾತ.
ಅದಕ್ಕ ತಮ್ಮ ನಮ್ಮ ತಾಯಿ ಒಳಗ ತಂದೆ ಒಳಗ ಬಹಳ ಚಂದ ಕೂಡೈತಿ.
ಹೌದು ಹೌದಾ?
ಅದಕ್ಕ ಒಂದು ಪ್ರಾಚೀನ ಮಾತ ಹೆಂಗ ನೆನಪಿ ಬರ್ತದ, ದೇವರಿಗೊಂದು ಕಾಯಿ ಬೇಕ, ಕಾವಲಕ್ಕೊಂದು ನಾಯಿ ಬೇಕ, ಮನ್ಯಾಗ ಒಬ್ಬಕ್ಕೆ ತಾಯಿ ಬೇಕ ಬುದ್ಧಿ ಹೇಳಾಕ,
ಹೆಂಗ ಬರ್ತದೇವ? ಹೌದಾ? ಬುದ್ಧಿ ಹೇಳಕ್ಕ.
ಮನಗಲಕ್ಕ ಮಂಚ ಬೇಕ, ಓಣ್ಯಾಗೊಬ್ಬ ಪಂಚ ಬೇಕ, ಮನ್ಯಾಗ ಒಂದು ಹಂಚ ಬೇಕ ರೊಟ್ಟಿ ಬೇಸಾಕ,
ಹೆಂಗ ಬಯಸಕ್ಕ? ಬಡ್ಲಿಗತ್ತಿರ್ಲೇನ ಹೆಂಗ ರೊಟ್ಟಿ ಬಯಸಾಕ?
ಹಾಡಲಕ್ಕ ಕಂಟ ಬೇಕ, ಮಾತಾಡಲಕ್ಕ ಭಂಟ ಬೇಕ,
ಅಡೇ ಮುಂದ್ ಕುಂತವ್ರಿಗೆ ಏನ್ ಬೇಕವ?
ಏನು ಬೇಕು
ಸೊಂಟ ಬೇಕು. ನನ್ನಂಗ ಕಟ್ಟ ಕಡ ಕುಂದ್ರಕ ಬೆಳಗಾನ ಹೆಂಗ?
ಹಂಗಂತಿ.
ಹಾ
ಅದಕ್ಕ ಹಾಡಲಕ್ಕ ಕಂಟ ಬೇಕ, ಮಾತಾಡಲಕ್ಕ ಭಂಟ ಬೇಕ, ಮುಂದ ಕುಂತರೆ ಸೊಂಟ ಬೇಕ ಹಾಡಿಕೆ ಕೇಳಾಕ.
ಹಾ, ಹಡೇ ಹೌದು. ಮಾತು ಮಾತಾಡಿದ್ರ ಗುಳ್ಯ ಸುಮ್ಮ ಹೂ ಅನ್ಬಾರ್ದು.
ಅದಕ್ಕ ಇನ್ನೊಂದು ಹೆಂಗ
ನಮ್ಮ ಕಡೆ ತಾಳ್ ಅಳ್ತಾವ ನಸಿಕನಾಗ್ಯಾವ ಹೆಂಗ ಹ್ಞೂ ಅಂತೇಳಿ.
ಹೆಂಗ ಹ್ಞೂ ಅಂತ.
ಹಾ ಹಾ, ಹೆಂಗ ಬರ್ತದ?
ಅದಕ್ಕ ತಮ್ಮ ಇನ್ನೊಂದು ಹೆಂಗ, ಮನ್ಯಾಗ ಎರಡ ಎತ್ತ ಬೇಕ, ಬಾಳ್ವೆ ಮಾಡಾಕ ಗತ್ತ ಬೇಕ, ಗಂಡ ಹೆಂಡತಿ ಜೊತ್ತ ಬೇಕ ಸಂಸಾರ ಮಾಡಾಕ.
ಹಡೇ
ಏನ್ ಹೊಡ್ಯಾದು?
ಗತ್ತ ಡೊಳ್ಳು ಹೊಡೆದೇವ.
ಹಂಗಂತಿ.
ಹಾ
ಅರವತ್ತಿನಾಗ ಒಂಟಿ ಬೇಕ, ದೇವರ ಗುಡಿಯಾಗ ಘಂಟಿ ಬೇಕ, ಧ್ವನಿ ಹೊಡೆದ್ರ ಸುಂಟಿ ಬೇಕ, ಪದ ಹಾಡಾಕ.
ಹೌದು, ಗಸಿ ಬಿಚ್ಚಿ ಗಸಿ ಬಿಚ್ಚಿ ಕಾಲಿಚ್ಚಿ ಕಾಚಿ ಬಿಚ್ಚಿ ತಿನ್ನದೇವ, ಧನಿ ಬೀಳ್ತದ ಹೇಳ್ತದೇವ.
ಹೆಂಗೋ ಬೀಳ್ತದೋ ಹೇಳ್ತದೋ ಹಂಗ.
ಹ್ಮ್ ಇನ್ನೊಂದು
ಅದಕ್ಕ ಹೆಂಗ ಬಸ್ಸಿನಾಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕ.
ಹೌದು, ವಾಸಿದ್ರ ತುಪ್ಪ ಸಹ ಹತ್ತದೇವ. ಕರಿಗಡಬದಾಗ ತುಪ್ಪ ಇದ್ರೆ ಸಹ ಹತ್ತದೇವ, ತೊಡೆದೇವಲ್ಲವ ಅಲ್ಲಿ. ಹಾ ಹಾ
ಯಾಕಪ್ಪ ಅಂತಂದ್ರ ಇವತ್ತ ನಿಮ್ಮ ಊರಾಗ ಕರಿಗಡಬ ಹೊಡೆದಿ ನೀನು ಬರೀ ಅದೇ ವಿಚಾರ ಮಾಡ್ತದ.
ಏನು ಊಟ, ಏನು ಊಟ, ಆನಂದ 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 ಬಹು ಆನಂದವ. ಹ್ಞೂ
ನಿನಗ ಊಟ ಸಿಕ್ಕರ ದೇವ್ರು ಸಿಕ್ಕಂಗ ಬಿಡು.
ಹ್ಞೂ ಹಾ
ಬಸ್ಸಿನಾಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕ.
ಹಾ ನಗಬೇಡವಾ.
ಬಸ್ಸಿನಾಗ ಪಾಸ್ ಬೇಕ, ಕೊತ್ತಂಬರಿಗೆ ವಾಸ ಬೇಕ, ನಿಶಾದಾಗ ಪೀಸ್ ಬೇಕ ಊಟ ಮಾಡಾಕ.
ಹೌದು, ದಾರದ ಬಾಟ್ಲಿ ಮುಂದಿರ್ಬೇಕು, ಪೀಸ್ ಮಗ್ಗಲ್ಕಿರ್ಬೇಕವ, ಒಂದು ಗುಟ್ಟು ಕುಡಿದು ಒಂದ್ ತುಸು ಕಡ್ಕೊಂಡ್ ತಿನ್ನೋದು.
ಮಾಡಿ ಕಾಣಿಸ್ತದ ನೀ.
ಹ್ಞೂ ರುಚಿ ರುಚಿ ಹತ್ತದೇವ. ಹಾ ಹಾ
ಅದಕ್ಕ ತಮ್ಮ ಇಲ್ಲಿ ನಮ್ಮ ತಾಯಿ ಒಳಗ ತಂದೆ ಒಳಗ ಬಹಳ ಚಂದ ಕೂಡೈತಿ.
ಇನ್ನೊಂದು ಮಾತು ಸಂತ ಕಬೀರದಾಸ ಮಹಾರಾಜರು ಏನ್ ಹೇಳ್ಯಾರವ?
ಅದಕ್ಕ ಹೆಂಗ ಹೇಳ್ಯಾರ?
ಏನ್ ಹೇಳ್ಯಾರ?
ಸಂಗ ಕರೋ ಸಾಪಕ್ಕೆ ಬಹುತ್ ಬಡೆ ಜಾಯಗಿ, ಸಂಗ ಕರೋ ಸಾಪಕ್ಕೆ ಬಹುತ್ ಬಡೆ ಜಾಯಗಿ, ಐಸಾ ಚಿಲ್ಲರ್ ಕಿ ಛೋಡ ಪತ್ತರ್ ಕಾಯಗಿ ಅಂತ ಹೇಳಿದ್ರು ಅವ್ರು.
ಹಡಿ ಹಡಿ. ಹೌದು ಹೌದು, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ, ಕರ್ನಾಟಕ ಹೈ ಗುಳ್ಯ, ಕನ್ನಡ ಮೀ ಬೋಲೋ ಪೂಚ್ ಬೈ.
ಏನು
ಒಟ್ಟ ತಿಳಿದಿಲ್ಲ ನಮಗ, ಕನ್ನಡದಾಗ ಹೇಳ್ಬೇಕವ. ಹೆಂಗಂದ್ರೇನು?
ಅದಕ್ಕ ತಮ್ಮ ಈ ಮಾತಿನ ಅರ್ಥ ನಿನಗ ತಿಳಿಲಿಲ್ಲ
ಹಾ ನನಗ ತಿಳಿದಿಲ್ಲ, ಇಲ್ಲಿ ಕೂತು ಹುಸಿನಾಗನು ತಿಳಿದಿಲ್ಲವ.
ಹಂಗಂತಿ.
ಹ್ಮ್
ಈ ಮಾತಿನ ಅರ್ಥ ಏನಪ್ಪಾ ಅಂತಂದ್ರ ಸಂಘ ಮಾಡಬೇಕು, ಎಂತವ್ರ ಜೋಡಿ ಸಂಘ ಮಾಡಬೇಕು.
ಏನ್ರಿವ? ಅಂತವ್ರ ಜೋಡಿ ಸಂಘ ಮಾಡ್ಬೇಕು, ಇಸ್ಪೇಟ್ ಆಡೋರ್ ಸಂಘ ಮಾಡ್ಬೇಕವ, ಮಟ್ಕ ಆಡೋರ್ ಸಂಘ ಮಾಡ್ಬೇಕು, ದಾರು ಕುಡಿಯೋರ್ ಸಂಘ ಮಾಡ್ಬೇಕು, ಕಿಶೆ ತುಡುಗ್ ಮಾಡೋರ್ ಸಂಘ ಮಾಡ್ಬೇಕು. ಇಂಥವ್ರ ಸಂಘ ಮಾಡ್ದೇವ ಅಂದ್ರ ಮನಿ ಉದ್ಧಾರ ಆಗ್ತಾವ. ದೌಡಿ ಹೆಂಡ್ರ ಮಾತು ಕೇಳ್ತಾರಿವ.
ಅದಕ್ಕ ತಮ್ಮ ನೀ ಹೆಂಡ್ರನ ನನಗ ಬೋಗೋಣಂದೆ ನೆನಪು ಬರ್ಲಾಗತ್ತದ.
ಹ್ಮ್ ಇರ್ಲಿ, ಮತ್ತೇನ್ ಮಾಡೋದು, ಅರ್ಧ ಅದೇ ಇಳಿದು ಹೋಗ್ಯದ ಪಾಪ ಪ್ರಾಣಿ, ಜೀವ ಇರ್ಬೇಕಾಗ್ತದೆ ಹೆಂಡತಿ ಮೇಲ.
ಪಾಪ ಪ್ರಾಣಿ ಹಂಗಂದ್ರ ಏನು?
ಹ್ಮ್ ಹೌದು
ಅದಕ್ಕ ತಮ್ಮ ದಾರು ಕುಡಿಯೋರು ಸಂಘ ಮಾಡಬೇಕು. ಎಲ್ಲಾ ಚಟಗಳು ಮಾಡಿದ್ರ ದೌಡ ಹೆಂಡ್ರ ಮಾತು ಕೇಳ್ತಾರ.
ಹೌದು ಕೇಳ್ತಾರ್ಲಿವ. ಇದು ನಾ ಹೇಳಿಲ್ಲ ಮಾತು, ಇಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ ಅಲ್ಲಿ ಗೊತ್ತಾ ನೋಡು ಮಗಲಾಗ.
ದ
ಹ್ಞೂ ಹಾ
ಅದಕ್ಕ ಹೆಂಡ್ರ ಮಾತು ಕೇಳೋ ಸಲುವಾಗಿ ಎಲ್ಲಾ ಚಟಗಳು ಮಾಡವದೀನಿ.
ಮಾಡ್ಬೇಕೆ, ಹುಟ್ಟ್ಯದ ಅದಕ್ಕಿದು.
ಎದಕ್ ಹುಟ್ಟ್ಯಾದು?
ಇರುದ್ರಾಗ ಕುಡುದು ತಿಂದು ತಿರುಗಾಡಿ ನಾಲ್ಕೈದು ಕೊಂಬ್ ಏರಿ.
ಒಟ್ಟು ಟೋಟಲ್ ಆಗಿ ಚಟಗಳು ಮಾಡ್ಲಕ್ಕ ಹುಟ್ಟ್ಯಾದ ಇದು.
ಹ್ಞೂ ಹೌದು,
ಅದಕ್ಕ ತಮ್ಮ ದಾರು ಕುಡಿಯವ್ರ ಸಂಘ ಮಾಡಿದ್ರೆ ಯಾವ ಪರಿಸ್ಥಿತಿ ಆಗ್ತದ?
ಏನಾಗ್ತದಿವ?
ಹಚ್ಚಡಗ.